ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊನ್ನೆ ನಾನು ಊರಿಂದ ಬಂದ ತಕ್ಷಣ ಯಾವುದೇ ಥರದ ವೀಡಿಯೋಸ್ ಮಾಡಲಿಲ್ಲ, because ನನಗೆ ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗಿಬಿಡ್ತು. ಊರಿಂದ ಬಂದ ತಕ್ಷಣ ನಾನು ಮಲ್ಕೊಂಬಿಟ್ಟೆ ಒಂದು ಎರಡು ದಿವಸ, ಹಾಗಾಗಿ ಯಾವುದೇ ಥರದ್ದು ವೀಡಿಯೋಸ್ ಕೂಡ ಮಾಡಲಿಲ್ಲ. ಇವತ್ತು ನೈಟಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಇದು ನೋಡಿ ನಮ್ಮ ಮನೆಯಲ್ಲಿ ಕೊಡಿಸಿರೋವಂಥ ಬಳೆ, ಈ ಸಲದ ಗೌರಿ ಹಬ್ಬಕ್ಕೆ ಬಾಗಿನಗೆ ಇಟ್ಟಿದ್ದಂತಹ ಬಳೆ. ನಮ್ಮ ಏರಿಯಾದಲ್ಲಿ ಕೂಡ ಒಂದು ಗಣಪತಿ ಕೂರಿಸಿದ್ದಾರೆ, ಹಾಗಾಗಿ ನಾನು ಹೋಗೋಕ್ಕಾಗಿಲ್ಲ ಅಲ್ಲಿ ಗಣಪತಿ ಹತ್ರ. ಯಾಕೆ ಅಂತ ಹೇಳಿದ್ರೆ ನನಗೆ ಸಿಕ್ಕಾಪಟ್ಟೆ ಜ್ವರ ಯಾವತ್ತು. ಆ ಒಂದು ಮೂರ್ನಾಲ್ಕು ದಿವಸ ಕೂರಿಸಿ, ಒಂದು ಐದು ದಿವಸ ಕೂರಿಸಿದ್ರು. ಐದು ದಿವಸನೂ ನನಗೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜ್ವರ ಇದ್ದಿದ್ದರಿಂದ ನಾನು ಹೋಗಿ ಮತ್ತೆ ಇನ್ನೊಬ್ಬರಿಗೆ ತಾಗೋದು ಬೇಡ ಅಂತ ಹೇಳ್ಬಿಟ್ಟು ಹೋಗಿರಲಿಲ್ಲ. ಸೊ ದೂರದಿಂದಲೇ ತೋರಿಸ್ತಾ ಇದ್ದೀನಿ. ಸೊ ಲೈಟಿಂಗ್ಸ್ ಎಲ್ಲ ಅಲ್ಲಿ ಬಿಟ್ಟಿದ್ದಾರಲ್ವ, ಅಲ್ಲೇ ಗಣಪತಿ ಕೂರಿಸಿರೋದು ನಮ್ಮದು. ಬ ಸಿಕ್ಕಾಪಟ್ಟೆ ಮಳೆ ಇತ್ತು, ಹಾಗಾಗಿ ಅಲ್ಲಿ ಏನು ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನಗೆ ಪ್ರತಿ ದಿವಸನೂ ಸಂಜೆ ನನಗೆ ಗಣಪತಿ ಇಟ್ಟಿದ್ರಲ್ವ, ಅಲ್ಲಿಂದ ನನಗೆ ಪ್ರಸಾದ ಬರ್ತಿತ್ತು. ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಪ್ರಸಾದ ಅಂತೂ, ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಯಾಕೆಂದರೆ ನಾನು ಹೋಗಿರಲಿಲ್ಲ ಅಲ್ವಾ, ಅದಕ್ಕೆ ಮನೆಗೆ ಕೊಟ್ಟು ಕಳಿಸೋರು. ತುಂಬ ಚೆನ್ನಾಗಿತ್ತು ಪ್ರಸಾದ ಅಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿರ್ತಿತ್ತು. ಪಲಾವ್ ಮಾಡೋರು, ದಿನಕ್ಕೊಂದೊಂದು ಥರದ್ದು ಪ್ರಸಾದ ಮಾಡೋರು, ತುಂಬ ಚೆನ್ನಾಗಿರ್ತಿತ್ತು. ಹಾಗೆಯೇ ನಾನು ತಿನ್ನಬೇಕಂತ ಅಂದ್ಕೊಂಡೆ, ಬಟ್ ನನಗೆ ಯಾಕೋ ಬೇಡ, ಇವಾಗ ಬೇಡ ಮತ್ತೆ ತಿನ್ನೋಣ ಅಂತ ಸುಮ್ಮನಾಗಿದ್ದೀನಿ. ಇವತ್ತು ನಮ್ಮ ಏರಿಯಾ ಗಣಪತಿನ ಕಳಿಸ್ಕೊಡುವಂಥ ಟೈಮ್ ಬಂತು. ಸೊ ಎಲ್ಲರೂ ರೆಡಿಯಾಗಿದ್ದರು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಮತ್ತು ನನ್ನ ಮಗ ಹೋಗಿದ್ರು ಈ ಕಳಿಸ್ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು, ನೀರಿಗೆ ಬಿಡೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಅವತ್ತು ಸಹ ನೈಟಿಗೆ ಎಲ್ಲರಿಗೂ, ನಮ್ಮ ಏರಿಯಾದವ್ರಿಗೆ ಮಾತ್ರ, ನಮ್ಮ ಏರಿಯಾದವ್ರಿಗೆ ಅಂತ ಅಲ್ಲ, ಭಕ್ತಾದಿಗಳಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಸೊ ಅನ್ನ ತಿಳಿ ಸಾಂಬಾರು ಮತ್ತು ಒಂದು ಕೂಟ್ ಮಾಡಿದರು, ಮತ್ತು ಕಡಲೆ ಉಸ್ಲಿ ಹಪ್ಪಳ ಮಾಡಿದರು. ಸಖತ್ತಾಗಿತ್ತು ಊಟ ಅಂತೂ. ಮಾಡಿದೆ, ನನಗೆ ಮನೆಗೆ ಕೊಟ್ಟು ಕಳಿಸಿದ್ರು.
ನಮ್ಮ ಮನೆಯಲ್ಲಿ ಮೂರು ಗೋಲ್ಡ್ ಫಿಶ್ ಇತ್ತು. ಇವಾಗ ಒಂದು ನಾವು ಊರಿಗೆ ಹೋದಾಗ ಒಂದು ಸತ್ತೋಗ್ಬಿಡ್ತು. ಇನ್ನು ಇನ್ನೊಂದು ಆ್ಯಕ್ಟಿವ್ ಆಗಿದೆ, ಇದೊಂದು ಆ್ಯಕ್ಟಿವಲ್ಲಿದೆ. ನನ್ನ ಪಾಪ ಯಾಕೋ ಹುಷಾರಿಲ್ಲ ಪಾಪಚ್ಚೆ. ಮೆಡಿಸಿನ್ ಎಲ್ಲ ಮಾಡಿದ್ದೀವಿ, ಆದರೂ ಯಾಕೋ ಈ ಮೂಲೆಯಿಂದ ಆಚೆ ಈಚೆ ಕದಲ್ತಾನೆ ಇಲ್ಲ. ಅಂದರೆ ನಾವು ಊರಿಗೆ ಹೋಗಿದ್ವಲ್ಲ ಪಾಪ, ಅದಕ್ಕಷ್ಟು ಫುಡ್ಡೆಲ್ಲ ಸಿಕ್ಕಿದ್ದಿಲ್ಲ. ಎರಡು ಮೂರು ದಿವಸ ಫುಡ್ಡೇನು ಹಾಕಿರ್ಲಿಲ್ವಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ. ಐದು ತಿಂಗಳಾಗಿತ್ತು ತಂದು. ಅಷ್ಟು ಇಷ್ಟು ದಿವಸ ಚೆನ್ನಾಗಿದ್ವು, ಎಲ್ಲ ಚೆನ್ನಾಗಿ ನುಗ್ಗಿ ನೋಡ್ಕೊತಿದ್ವಿ, ಅಷ್ಟು ಚೆನ್ನಾಗಿದ್ವು. ಈಗ ನಾವು ಇರಲಿಲ್ಲ ಅಲ್ಲ, ಹಾಗಾಗಿ ಏನೋ ಗೊತ್ತಿಲ್ಲ. ಈಚೆಯಿಂದ ತೋರಿಸ್ತೀನಿ. ಇದೊಂದು ಆ್ಯಕ್ಟಿವ್ ಆಗಿದೆ, ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ. ಇದೆ ಹಳೆ ಮೀನು ನಮ್ಮದು. ಎಲ್ಲ ಎಲ್ಲ ಫುಲ್ ಖಾಲಿಯಾಗಿದೆ, ಎಲ್ಲ ಫುಲ್ ಖಾಲಿಯಾಗಿದೆ. ಒಂದು ಉಳಿದಿದೆ ಅದೊಂದು. ಇನ್ನೂ ನಾನು ಈ ಟ್ಯಾಂಕ್ನ ನೀವು ಬೈ ನೀವು ಅನ್ಕೊತಿರೋನು ಏನು ಕ್ಲೀನ್ ಮಾಡಿಲ್ಲ ಅಂಥೇಳಿ. ನಾನು ಇದನ್ನು ಟ್ಯಾಂಕ್ ಕ್ಲೀನ್ ಮಾಡಿ ಒಂದು ಐದು ದಿವಸ ಆಗಿದೆ ಅಷ್ಟೇ. ಐದು ದಿವಸಕ್ಕೆ ನೋಡಿ ಹೆಂಗಾಗ್ಬಿಟ್ಟಿದೆ. ಅಪ್ಪ ಅಕ್ವೇರಿಯಂ ಮೇಂಟೈನ್ ಮಾಡೋದಿದೆಯಲ್ಲ, ಸಿಕ್ಕಾಪಟ್ಟೆ heavy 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 ಕಷ್ಟ.
ಸೊ ಇವಾಗ ನೋಡಿ ಅಲ್ಲಿ ಅಲ್ಲಿಂದ ಆಚೆ ಈಚೆ ಓಡಾಡ್ತಿಲ್ಲ ಪಾಪ, ಇದೊಂದೇ ಆಗಿಬಿಟ್ಟಿದೆ ಇವತ್ತು. ಇದಕ್ಕೆ ಬೇಜಾರು, ಹೋಗಿ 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 ಚುಚ್ತಾ ಇರುತ್ತೆ, ಹೋಗಿ ಹೋಗಿ ಅದನ್ನು ಕಚ್ತಾ ಇರುತ್ತೆ, ಈಚೆ ಬಾ ಅಂಥೇಳಿ ಆಟಾಡೋದಕ್ಕೆ ಬಾ ಅಂತ ಕರೀತಾ ಇರುತ್ತೆ ಪಾಪ. ಅದು ಬರೋಂಗಿಲ್ಲ. ನೋಡೋಣ ನಾಳೆ ಸರಿ ಹೋಗುತ್ತಾ ಹೇಗೆ ಅಂತ ಹೇಳಿ, ಏನಾದರೂ ಮೆಡಿಸಿನ್ ಹಾಕೋದಾ ಏನು ಮಾಡೋದು ಅಂತ ಹೇಳಿ. ಈಗ ಇನ್ನೊಂದು ದೊಡ್ಡದಿತ್ತು ಗೋಲ್ಡ್ ಫಿಶ್, ಇವಾಗ ಜಾಸ್ತಿ ದಿವಸ ಬದುಕಲ್ಲ ಅಂತಾರೆ. ಬಟ್ ನಮ್ಮ ಮನೆಯಲ್ಲಿ ಐದು ದಿವಸ ಐದು ತಿಂಗಳು ಸಾರಿ ಐದು ತಿಂಗಳು ಇದ್ದಿದ್ದೆ ಹೆಚ್ಚು ಅಂತ ಹೇಳ್ಬೋದು. ಐದು ತಿಂಗಳು ಬಂದಿದೆ ಅಂತ ಹೇಳಿದ್ರೆ ಅದೇ ಗ್ರೇಟ್ ಅಂತ ಹೇಳಬೇಕು. ಗೋಲ್ಡನ್ ಫಿಶಿಗೆ ಅಷ್ಟೊಂದು ಲೈಫ್ ಇಲ್ಲ, ಹಾಗಾಗಿ ನಾವು ಅಷ್ಟೊಂದು ತರ್ತಾ ಇರಲಿಲ್ಲ. ನನ್ನ ಮಗನ ಫೋರ್ಸಿಗೋಸ್ಕರ ತಂದ್ವಿ. ಈಗ ನೋಡಿದ್ರೆ ಒಂದೊಂದು ಈಗ ಸಾಕಿರ್ತೀವಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಇವುಗಳಿಗೆ ಫೀಡ್ ಮಾಡೋದು, ಮತ್ತು ಇದನ್ನು ಕ್ಲೀನ್ ಮಾಡೋದು, ನೀಟ್ ಮಾಡೋದು, ಅವುಗಳಿಗೆ ಎಲ್ಲಿ ಹೋದ್ರೂ ನಾವು ನಮ್ಮ ಮೀನುಗಳಿದಾವಲ್ಲ ಮನೆಯಲ್ಲಿ ಅಂತ ಓಡಿ ಬರೋದು. ಆವಾಗ ಅದನ್ನು ಈಗ ಈಗ ಹುಷಾರಿಲ್ಲದೆ ಏನಾದರೂ ಸತ್ತೋದ್ರೆ ಎಲ್ಲ ಮಾಡಿದ್ರೆ ಅವಾಗ ತುಂಬ ಫೀಲ್ ಆಗಿಬಿಡುತ್ತೆ, ಸಾಕೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ನನ್ನ ಮಗನಿಗೋಸ್ಕರ ಸಾಕ್ಕೊಂಡಿದ್ದೀವಿ. ಒಂದೊಂದ್ಸಲ ಬೇಜಾರಾಗುತ್ತೆ ನೋಡಿ, ಅಲ್ಲಿ ಅದು ಮೂತಿ ಹಂಗೆ ಇಟ್ಕೊಂಡಿದೆ. ನೋಡೋಣ ಏನಾಗುತ್ತೆ ಅಂಥೇಳಿ.
ನಾನೇನು ನಿಮಗೆ ಮೀನು ತೋರಿಸಿದ್ನಲ್ವ, ಅದು ಮಾರನೇ ದಿವ್ಸಕ್ಕೇ ಸತ್ತೋಗ್ಬಿಡ್ತು, ಬೇಜಾರಾಯಿತು. ಮನೆ ಒಂದೇ ಇರುತ್ತಲ್ಲ, ಒಂದೇ ಮೀನಿದೆಯಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗ ಹೋಗ್ಬಿಟ್ಟು ಒಂದು ನಾಲ್ಕು ಮೀನು ಹೊತ್ಕೊಂಬಂದಿದ್ದಾನೆ ನೋಡಿ. ಚ ಅಕ್ವೇರಿಯಮಲ್ಲಿ ಒಂದೇ ಒಂದು ಮೀನಿದೆ ಪಾಪ. ಅದು ಬೆಳಗ್ಗೆಯಿಂದ ಸರಿಯಾಗಿ ತಿಂತಾನೆ ಇರಲಿಲ್ಲ, ಅದಕ್ಕೆ ಬೇಜಾರಾಗ್ತಿತ್ತು. ಹಾಗಾಗಿ ನಾನೇ ಹೇಳಿದೆ ಒಂದು ನಾಲ್ಕು ಮೀನು ತೊಗೊಂಬರೋಣ ಮಗನೇ ಅಂತ ಹೇಳ್ಬಿಟ್ಟು. ಅವನಿಗೂ ಅದೇ ಬೇಕಿತ್ತು, ಹಾಗಾಗಿ ಹೊತ್ತು ನೋಡಿ ನಾಲ್ಕು ಮೀನು ತಂದಿದ್ದೀವಿ. ಎರಡು ಗೋಲ್ಡ್ ಫಿಟ್ ಫಿಶು ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ದು. ಇದೆಂಥ ಮೀನು ಹೆಸರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಮಗ ತೊಗೊಂಬಂದಿದ್ದಾನೆ. ನಾನು ಹೋಗಿರಲಿಲ್ಲ, ನನಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಹೋಗಿರಲಿಲ್ಲ. ನನ್ನ ಮಗ ಹೋಗ್ಬಿಟ್ಟು ತೊಗೊಂಬಂದಿದ್ದಾನೆ. ಸೊ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆಯಾ ಏನು ಅಂತ ಹೇಳಿ. ಸೊ ನಾನು ಇವಾಗ ಫಿಶ್ನೆಲ್ಲ ಹೋ ಟ್ಯಾಂಕಿಗೆ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ಸ್ವಲ್ಪ ಟ್ಯಾಂಕ್ ಸ್ವಲ್ಪ ಕ್ಲೀನಾಗಿರಲಿಲ್ಲ, ಗಲೀಜಾಗಿತ್ತು. ಇನ್ನೊಂಚೂರು ಕ್ಲೀನ್ ಮಾಡ್ಕೊಂಬಿಟ್ಟು ಹಾಕೋಣ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ನನ್ನ ಮಗ ಅಂತೂ ಕೇಳಲೇ ಇಲ್ಲ, ಹೋಗಿ ತೊಗೊಂಡೇ ಬಂದ್ಬಿಟ್ಟ. ಹಾಕಿದ ತಕ್ಷಣ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿ ನಮ್ಮ ಥರನೇ ಅಲ್ವಾ ಪಾಪ. ಅವು ಏನು ಗೊತ್ತಾ, ನಾನು ಅದು ತರೋಕ್ಕಿಂತ ಮುಂಚೆ ಹೇಗಿರ್ತವೋ ಏನೋ ಗೊತ್ತಿಲ್ಲ, ತಂದು ನಮ್ಮದು ಅಂತ ಆದಮೇಲೆ ಅವುಗಳನ್ನ ನೀಟಾಗಿ ಕೇರಾಗಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗೆಯೇ ನಾನು ಕೂಡ ಅದನ್ನು ಅದರೊಳಗೆ ಹಾಕಿದ್ಮೇಲೆ ಅವುಗಳಿಗೆ ಒಂದೊಂದಕ್ಕೂ ಸರಿಯಾಗಿ ತಿಂತವೋ ಇಲ್ವೋ ಅಂತೇಳಿ ಡೈಲಿ ನಾನು ಅಬ್ಸರ್ವ್ ಮಾಡಿ ಫೀಡ್ ಹಾಕ್ತೀನಿ ಗೊತ್ತಾ ನಿಮಗೆ.
ನಾವು ಸ್ವಲ್ಪ ಹಾಸನದಲ್ಲಿ ಒಂದಿಷ್ಟು ಗಣಪತಿಗಳನ್ನ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ಈಗ ಫ್ರೆಶ್ ಆಗಿ ಸ್ವಲ್ಪ ಮೂಗೆಲ್ಲ ಸರಿ ಆಯಿತು, ಇವಾಗ ಹುಷಾರೆಲ್ಲ ಸರಿಯಾಗಿದೆ. ಸೊ ನಮ್ಮ ಮನೆ ಹೊಸ ಗೆಸ್ಟ್ಗಳಂದರೆ ಒಂದು ನಾಲ್ಕು ಮೀನು ತಂದುಬಿಟ್ಟಿದ್ರು ನಿನ್ನೆ. ಸೊ ಅವ್ರುಗಳು ಎಲ್ಲ ಇದ್ದಾರೆ. ಸ್ವಲ್ಪ ಕ್ಲೀನ್ ಮಾಡ್ಬೇಕು, ಅದನ್ನು ಕ್ಲೀನ್ ಮಾಡಿಲ್ಲ. ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಅಷ್ಟು ಆ್ಯಕ್ಟಿವ್ ಇಲ್ಲ. ಕೆಳಗಡೆ ಕರೀತಾ ಇದ್ದಾರೆ, ಹೋಗೋಣ. ಹೋಗ್ತೀನಿ, ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವ ಗಣಪತಿ ಎಲ್ಲೆಲ್ಲಿ ಹೇಗೆ ಹೇಗೆ ಇಟ್ಟಿದ್ದಾರೆ, ಯಾವ್ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಈಗ ಪಾರ್ಕಿಂಗ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ. ಈಗ ನಾವು ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫುಲ್ ಅಂದರೆ ಫುಲ್ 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 ಸುತ್ತ ಕೊಟ್ಬಿಟ್ಟಿದ್ದಾರೆ. ಮೊದಲೆಲ್ಲ ಅಲ್ಲಿ ಶಾರ್ಟ್ ಕಟ್ಟಲ್ಲಿ ಬೇಕಿತ್ತು. ಹಾಗಾಗಿ
ಇದು ಹಾಸನಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇಟ್ಟಿರೋಂಥ ಗಣಪತಿ ಇದು. ಹಾಗೆ ಗಣಪತಿ ದರ್ಶನ ಮಾಡಿಕೊಂಡು ಅಲ್ಲೇ ಒಂದು ಯಾವುದೋ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಅಲ್ಲಿ ಪ್ರೋಗ್ರಾಮ್ನೆಲ್ಲ ನೋಡಿಕೊಂಡು ಅಲ್ಲಿಂದ ಮತ್ತೆ ಹೊರಟಿದ್ದು ನಾವು. ವಿದ್ಯಾನಗರದಲ್ಲಿ ಇರೋವಂಥ ಗಣಪತಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಗುಹೆ ಥರ ಮಾಡಿದ್ದಾರೆ, ಅದರೊಳಗೆ ಗಣೇಶನ ಕೂರಿಸಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ನಮ್ಮ ಹಾಸನಲ್ಲಿ ಈ ಸಲ ಅಂತೂ ಸಿಕ್ಕಾಪಟ್ಟೆ ಗಣಪತಿಗಳನ್ನು ಇಟ್ಟಿದ್ದಾರೆ. ಅದಂತೂ ಈ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಗಣಪತಿಗಳನ್ನ ಅಂತೂ ನೋಡಿ ನೋಡೋಕ್ಕೆ ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿರ್ತಿತ್ತು ಗಣಪತಿಗಳು. ನಾನು ಇದನ್ನು ತೋರಿಸ್ತೀನಿ ಬನ್ನಿ, ಇದ್ರೊಳಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ನನಗೆ ಹುಷಾರಿಲ್ಲ ಅಂತ ಹೇಳಿ ಎಲ್ಲೂ ಹೋಗಿರ್ಲಿಲ್ಲ. ಸದ್ಯಕ್ಕೆ ಒಂದು ಎಂಟು ದಿವಸ ಆಗಿತ್ತು, ಎಲ್ಲಂದ್ರೆ ಎಲ್ಲೂ ಹೋಗಿರ್ಲಿಲ್ಲ. ಅದಕ್ಕೆ ಹಾಸನಲ್ಲಿ ಸಿಟಿನಲ್ಲಿ ಗಣಪತಿ ಇಟ್ಟಿದ್ರಲ್ವ, ಹಾಗಾಗಿ ಅಲ್ಲಿ ಹೋಗಿರ್ಲಿಲ್ಲ ನೋಡೋದಕ್ಕೆ ಅಂತೀನಿ. ಅಲ್ಲಿ ನೋಡ್ಕೊಂಡ್ ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿಂದ ಬರ್ತಾ ಇರ್ಬೇಕಿದ್ರೆ ಮತ್ತೆ ಇಲ್ಲಿ ಇಲ್ಲೊಂದು ಏರಿಯಾದಲ್ಲಿ ಗಣಪತಿ ಕೂರಿಸಿದ್ರು, ನೀವು ನೋಡ್ಕೊಂಡ್ ಬಂದಿದ್ದೀರಾ. ಹೇಗಿತ್ತು ಅದು? ಒಂಥರ ಗುಹೆ ಒಳಗಡೆ ಫುಲ್ ಗುಹೆ ಮಾಡಿದ್ದಾರೆ. ಗುಹೆ ಒಳಗಡೆ ಗಣಪತಿ ಗೌರಿ ಎಲ್ಲ ಇಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಬಂದು ಇವಾಗ ಎಂಟು ಗಂಟೆ ಆಗಿದೆ ರಾತ್ರಿ. ಸೊ ನಂದಿನ್ನೂ ವಾಯ್ಸ್ ಸರಿನೇ ಆಗಿಲ್ಲ ನೋಡಿ, ಸರಿನೇ ಆಗ್ತಾ ಇಲ್ಲ ವಾಯ್ಸು. ಸೊ ಇವಾಗ ಸ್ವಲ್ಪ ಏನಾದ್ರು ಬಜ್ಜಿ ಏನಾದ್ರು ತಿನ್ಕೊಂಡು ಹೋಗೋಣ ಮನೆಗೆ ಮನೆಗೆ ಅಂತ ಹೇಳಿ ಅನ್ಕೊಂಡಿದೀವಿ. ನೋಡೋಣ. ನೋಡಿ ಅಲ್ಲಿ ಬಜ್ಜಿ ಸಖತ್ತಾಗಿರುತ್ತೆ, ಫೇಮಸ್ ಅಂತೆ ಇಲ್ಲಿ ಬಜ್ಜಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಇವರು ಯಾವಾಗ್ಲೂ ತಿಂತಾ ಇರ್ತಾರಂತೆ. ಹಾಗಾಗಿ ನಾವಿಲ್ಲಿಗೆ ಬಂದಿದ್ದೀವಿ. ಸೊ ನೋಡೋಣ. ಇದು ಗ್ಲಾಸ್ ಬೇರೆ ಇಳಿಸಿಲ್ಲ.
ಇದು ಗ್ಲಾಸ್ ತೆಕ್ಕೋಬೇಕು ತಾನೆ, ತೆಗಿಬೇಕಲ್ವಾ? ಆ, ಏನಿದು? ನಂಗೆ ಅವನಿಗೆ ಏನೇನೋ ತಂದಿದ್ದಾರೆ ನೋಡೋಣ. ಇಟ್ಕೋ ಹಂಗೆ ಕ್ಯಾಮ್ರಾ. ಇವಾಗ ಮಳೆ ಇಲ್ಲ, ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಸೊ ಇಲ್ಲಿ ತಿನ್ನೋದಿಕ್ಕೆ ಬಂದಿದ್ದೀವಿ, ನೋಡೋಣ. ಇದನ್ನ ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ತಗೊಂಬಂಗ, ನೀನು ತಿನ್ನು ಬಾ, ತಿನ್ನು ಬಾ.
ಆಮೇಲೆ ಆಮೇಲೆ ಆಮೇಲೆ.
ಹಾಂ.
ಅಲ್ಲೆಲ್ಲ ತಿನ್ಕೊಂಡ್ ಬಂದ್ವಿ. ಅಲ್ಲಿಂದ ಬರಬೇಕಾದ್ರೆ ನೋಡಿ, ಇಲ್ಲಿ ರಿಂಗ್ ರೋಡಲ್ಲಿ ಒಂದು ಗಣಪತಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ?
ಓ, ಸಖತ್ತು.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕುಟುಂಬ ಹಾಗೂ ಸ್ನೇಹಿತರು ಹಾಗೂ ಅವರ ಸಹ ಕುಟುಂಬದವರು ಕರೆತಂದು ಈ ಒಂದು ಕಾರ್ಯಕ್ರಮವನ್ನು.
ಇಲ್ಲಿಲ್ಲ ಬಿಡಿ.